Weight loss five steps using common sense. ಒಂದಿಡೀ ದಿವಸ twenty four hours food diary maintain ಮಾಡಿ. ಬೆಳಗ್ಗಿಂದ ರಾತ್ರಿವರೆಗೂ ಏನು ಊಟ ಮಾಡಿದ್ರಿ, ಎಷ್ಟು ನೀರು ಕುಡಿದ್ರಿ, ಕಾಫಿ ಟೀ ಎಷ್ಟು ಸರಿ ತಗೊಂಡ್ರಿ, ಗುಡ್ ಬ್ಯಾಡ್ ಅಗ್ಲಿ ಎಲ್ಲವನ್ನು ಬರೀರಿ. ನೆಕ್ಸ್ಟ್ ಸ್ಟೆಪ್, ನಾವೇನ್ ಬರ್ದಿದೀವಿ ಅದನ್ನ ಅನಲೈಸ್ ಮಾಡೋಣ. ನಮಗೆ ಗೊತ್ತಿರತ್ತೆ ಇದು ಕ್ಯಾಲರಿ ಜಾಸ್ತಿ ಇದೆ, ಇದರಲ್ಲಿ ಸಕ್ಕರೆ ಜಾಸ್ತಿ ಇದೆ, ಎಣ್ಣೆಯಲ್ಲಿ ಕರ್ದಿರೋಂಥ ಪದಾರ್ಥ, ಎಷ್ಟರ ಮಟ್ಟಕ್ಕೆ ಇದನ್ನ ನಾವು ಕಟ್ ಡೌನ್ ಮಾಡ್ಬೋದು ಅನ್ನೋದು ನಾವು ಅನಲೈಸ್ ಮಾಡಬೇಕು. ಸಂಪೂರ್ಣವಾಗಿ ನಾವೀಗ ನಮ್ಮ ಫೇವ್ರೆಟ್ ಫುಡ್ಸ್ ಎಲ್ಲ ಬಿಟ್ಬಿಡ್ಬೇಕಾ? ಸ್ವೀಟ್ನ ಮುಟ್ಟಂಗೆ ಇಲ್ವಾ? ಆ ಥರ ಮಾಡೋ ನೆಸೆಸಿಟಿ ಇಲ್ಲ. ಪೋರ್ಷನ್ ಕಂಟ್ರೋಲ್ನ ನಿಮ್ಮ ಲೈಫಲ್ಲಿ ಒಂದು ಪಾರ್ಟ್ ಆಗಿ ಮಾಡ್ಕೊಳ್ಳಿ. ನಾಲ್ಕು ಬಿಗ್ ಕಪ್ ಕಾಫಿ ಬದಲಾಗಿ ಟೂ ಸ್ಮಾಲ್ ಕಪ್ಸ್ ಕಾಫಿ ಮಾಡ್ಕೊಳ್ಳಿ. ಪ್ರತಿ ಸರಿ ವಿಲ್ ಪವರ್ನ ಯಾಕೆ ಟೆಸ್ಟ್ ಮಾಡಕ್ ಹೋಗ್ತೀರಾ? Empty calories, juices, maida products, sweets, chocolates ತರಕ್ಕೆ ಹೋಗ್ಬೇಡಿ, ನೋಡಕ್ಕೆ ಹೋಗ್ಬೇಡಿ. ನಿಮ್ಮ ಅಭ್ಯಾಸಗಳು ನೀವು ಐಡೆಂಟಿಫೈ ಮಾಡಿ, ನೀವು ಬದಲಾವಣೆ ಮಾಡಿ. ಇನ್ನ ಹೆಚ್ಚಿನ ಸಹಾಯ for diabetes management, weight management ಬೇಕು ಅಂದ್ರೆ ನಮ್ಮ ನಂಬರ್ಗೆ Whatsapp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you.